ನೀವು ಹೆಂಗೆ ಅಕ್ಸೆಪ್ಟ್ ಮಾಡಿದ್ರಿ? ಮಾಡಿದ್ರೇನಪ್ಪ, ಎಲ್ಲ ಮಾಡಿದ್ರಿ, ನೋಡಿದಿರಿ ಅಂತ ಕೇಳಲಿಲ್ಲ ನೀವು. ಹಂಗೆ ಆಯ್ತು, ಒಪ್ಪಿಗೆ ಆಯ್ತು, ನಲವತ್ನಾಲ್ಕು ಎಕರೆ ಅಂದ್ರೆ ಹೆಂಗ್ ಸರ್?
ವಿ ಆರ್ ಐ ಗ್ರಾಮ ಸಹಾಯಕರು ಇದು ಯಾರ
ಕರ್ಸಿ ಸರ್, ನೀವು ವಿ ಆರ್ ಐ ಒಟ್ರು ಎ ಡಿ ಎಲ್ಲ ಕರ್ಸಿ ಸರ್, ಗೊತ್ತಾಗುತ್ತೆ.
ಕರ್ಸ್ತೀನಿ ಕರ್ಸ್ತೀನಿ.
ಹತ್ತತ್ರ ಸುಮಾರು ಮೂರುವರೆ ಲಕ್ಷ ಎಕರೆ ಎಕರೆ ದಾವಣಗೆರೆ ಜಿಲ್ಲೆ ಒಳಗೆ ಸತ್ತ ಹೋಗೈತೆ ಮೆಕ್ಕೆಜೋಳ. ಸ್ಟೇಟ್ ಒಳಗೆ ಹೈಯೆಸ್ಟ್ ಪ್ರೊಡಕ್ಷನ್ ಆಗ್ತಕ್ಕಂಥ ಮೇಯ್ಸು ಇವತ್ತು ಪೂರ್ತಿ ಲಾಸ್ ಆಗಿ ರೈತರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ.
ಮುಂದೆ ನಮ್ದು
ಲಾಸ್ಟ್ ಟೈಮ್ ಹಿಂಗೆ ಆಯ್ತು, ಪಿ ಡಿ ಎಸ್ ಖರೀದಿ ಕೇಂದ್ರ ಇಲ್ಲ ಅಂತಾರೆ. ಇಲ್ಲಿ ನೋಡಿದ್ರೆ ಸಾವಿರದ ಆರುನೂರು ಓಪನ್ ಮಾರ್ಕೆಟ್ನಾಗ ಐತಿ. ಒಂದು ಕ್ವಿಂಟಲ್ಗೆ ಏಳ್ನೂರ ಐವತ್ತರಿಂದ ಎಂಟುನೂರು ರೂಪಾಯಿ ಲಾಸ್ ಆಯ್ತು. ಎಷ್ಟು ಕೋಟಿ ಲಾಸ್ ಆಯ್ತು ನಮ್ಮ ಜಿಲ್ಲೆಗೆ? ಅಂಕಿಅಂಶ ತಗೊಳ್ಳಿಲ್ಲ ಅಂತಂದ್ರೆ ಸತ್ತೇ ಹೋಗ್ತೀವಿ ಸರ್ ನಾವು. ಈ ಬ್ಯಾಂಕರ್ಸ್ನಿಂದ ಸಾಲ ಸೋಲ ಮಾಡಿ ಉಳಿದಿರ್ತಕ್ಕಂಥದ್ದನ್ನ ಮತ್ತೆ ಕಿತ್ಕೊಂಡು ಜಮೀನು ಮಾಡಿ ಮತ್ತೆ ಮೆಕ್ಕೆಜೋಳ ಬಿತ್ತಿದ್ವಿ. ಈಗ ನೋಡ್ರಿ, ಇದು ದೋ ಅಂತ ಸುರಿದು ಮತ್ತೆ ಅದು ನೆಲ ಹತ್ತಿ ಐತಿ. ಅಂತಂದ್ರೆ ಇವು ಮತ್ತೆ ಕಳಪೆ ವರದಿ ಮಾಡಂಗಿಲ್ಲ, ವರದಿ ಕೊಡಂಗಿಲ್ಲ. ಅವ್ರು ಕೃಷಿ ಸಚಿವರು, ಕೃಷಿ ಆಯುಕ್ತರು ಪದೇ ಪದೇ ಮೀಟಿಂಗ್ ಮಾಡಿದೀವಿ. ಇವ್ರು ಏನು, ಇವ್ರು ನೋಡ್ರಿ ಜೆ ಡಿ ಜೆ ಡಿ ನೋಡಿದ್ರೆ ಆಸ್ಪತ್ರೆ ಮಲ್ಕೊಂಡದ. ಅಲ್ಲೇನ ಈ ಬ್ಯಾಕ್ ಪೇನ್, ನೆಕ್ ಪೇನ್ ಆಗಿ ಒಂದೂವರೆ ತಿಂಗಳಾತು. ಅವ್ರು ಇಂಥ ಜೆ ಡಿ ಇಟ್ಕೊಂಡ್ರೆ ನಮ್ಮ ಬದುಕು ಹೆಂಗೆ? ಇಂಥ ಪರಿಸ್ಥಿತಿ ಆಗೈತಿ. ಇವ್ರು ನೋಡಿದ್ರೆ ಡಿ ಡಿ ನಾವು ನಮ್ಗೆ ಚಾರ್ಜ್ ಕೊಟ್ಟಲ್ಲ ಜೆ ಡಿ ಆಗಿ ಅಂತ ಹೇಳ್ತಾರೆ. ಮೂರುವರೆ ಲಕ್ಷ ಎಕರೆ,
ಹೇಳಿ ನೀವು ಬಂದಿರಲ್ಲ
ಅಲ್ಲ, ಅಲ್ಲಿಗೂ ಮೂರು ಸಲ ಹೋಗಿದ್ದೆ ಸರ್ ನಾವು ಆಫೀಸ್ಗೆ ಹೋಗಿದ್ದೆ ಹೇಳ್ತಾ ಹೋಗಿಲ್ಲ.
ಹಾ ಮೂರುವರೆ ಲಕ್ಷ ಎಕರೆ.
ನಿಮ್ಮ ಹತ್ರ ಬಂದ್ಮೇಲೆ ನಾವೇನು ಹೋದ ನಿಮ್ಮ ಮೇಲೆ ಹಾಕ್ಯಂದ್ರಲ್ಲ, ಮತ್ತು ಅಧ್ಯಕ್ಷರಿಗೆ ಕೇಳೋಣ ಅಂತ ಕೂತ್ಕೊಂಡ್ವಿ.
ಅಧ್ಯಕ್ಷರಂದ್ರೆ ಏನ್, ನಾನು ಈಗ ಅವರು ರಿಪೋರ್ಟ್ ಏನ್ ಕೊಟ್ಟಿರ್ತಾರ, ಇವು ಸ- ಮಳೆ ಆಧಾರದ ಮೇಲೆ, ಸರ್ವೆ ಆಧಾರದ ಮೇಲೆ ಇಷ್ಟಿಷ್ಟು ಲಾಸ್ ಆಗ್ಯಾವ ಅಂತ.
ಈಗ ಎಂಟು ಎಂಟು ಹತ್ತು ಲಕ್ಷ ಬಂದವ ಸಹ ಕಟಾವು ಮಾಡ್ಕೊಂಡು ಬಂದೈತಿ. ನೀವು ಅದನ್ನ ಮಾಡಿ ವರದಿ ಕೊಡ್ರಿ ಅಂದ್ರೆ ಕಟಾವು ಆಗೈತಿ.
ನೀವು ರೇ ನನಗೆ ಏನಾದ್ರು ಇಂತಿಂತ, ಅಲ್ಲ ಒಂದ್ ನಿಮಿಷ, ನೀವು ಎಂತಿಂತ ಊರ ಈಗ ಎಲ್ಲ ಕಡೆಗೆ ಮೆಕ್ಕೆಜೋಳ ಬಿತ್ತಿಲ್ಲ, ಹೌದಾ?
ಹಲೋ ಸರ್,
ಇಡೀ ತಾಲೂಕ್ ಬಿತ್ತಿಲ್ಲ ಮೆ- ಮೆಕ್ಕೆಜೋಳನ.
ಆ ಕಡೆ ನಮ್ಮ ಇರಿಗೇಟೆಡ್ ಬೆಡ್ ಇರಿಗೇಟೆಡ್ ಬೆಡ್ನಾಗ ಕಡಿಮೆ ಐತಿ.
ಅದೇ ಯಾವ ಎಲ್ಲಿ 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 ಬಿತ್ತನೆ ನಿಮಗೇನಾದ್ರೂ ಪರ್ಟಿಕ್ಯುಲರ್ ಇಂಥ ಲಾಸ್ ಆಗೈತೆ ಅಂತ ಕೊಟ್ರೆ ನಾ ಕಳಿಸ್ಕೊಡ್ತೀನಿ ಇಲ್ಲಿ.
ಸರ್ ಹೇಳಿ ಸರ್.
ಇಂಥ ಊರು ಅನ್ನಂಗೆ ಸರ್ ಓವರ್ ಆಲ್ ಏನು ನಮ್ಮ ಡ್ರೈ ಲ್ಯಾಂಡ್ ಮಳೆ ಆಶ್ರಿತ ಭೂಮಿ ಐತೆ ನಮ್ಮ ತಾಲೂಕಲ್ಲಿ ಪೂರ್ತಿ ಡ್ಯಾಮೇಜ್ ಆಗೈತಿ.
ಬಾನುವಳ್ಳಿ
ಎಲ್ಲಿ ಚೆನ್ನಾಗಿರೋದು ಬಂದಿಲ್ಲ. ಯಾವುದೋ ಒಂದು ಸಮತಟ್ಟಾದ ಒಂದು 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 ಊರಲ್ಲಿ ಒಂದು ಹತ್ತು ಎಕರೆ ಸಿಗ್ಬೋದು, ಒಂದು ಐದು ಎಕರೆ ಸಿಗ್ಬೋದು. ಅದು ಬಿಟ್ರೆ ಎಲ್ಲ ಡ್ಯಾಮೇಜ್. ನೀವು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನೀವು ಮತ್ತೆ ಅವರು, ಅವಾಗ ಗೊತ್ತಾಗುತ್ತೆ.
ನೀವು ನೀವು ಹೇಳೋದೇ ಬೇಡ ಸರ್, ಜಾ ರೋಡ್ ಹಿಡ್ಕೊಂಡು ಹೋದ್ರೆ ನಿಮಗೆ ಮಾಹಿತಿ ಬರ್ತದೆ.
ಕೊಮ್ಮ ಸರ್, ಕೊಮ್ಮನಹಳ್ಳಿಯಿಂದ ಬರ್ತದೆ.
ನಾವು ಅದನ್ನ ಹೆಚ್ಚು ಹೇಳೋದೇ ಬೇಡ. ನೀವು ಏನು ಕೆಟ್ಟತಿ, ಏನು ಬಂದತಿ, ಏನು ಇಳುವರಿ ಬರ್ತದೆ.
ಕೊಮ್ಮನಹಳ್ಳಿ ನೀರಾವರಿ ಮ್ಯಾಲ ಗುಡ್ಡ ಪೂರ ಗೊಂಜಾಳ, ಮಲೆಬೆನ್ನೂರು ಪೂರ ಗುಡ್ಡ ಗೊಂಜಾಳ, ಬೇನಹಳ್ಳಿ ಕೆಳ ನೀರು ಮ್ಯಾಲ ಗುಡ್ಡ ಪೂರ ಗೊಂಜಾಳ, ಹಳ್ಳಿಯಾಳು, ಅದಾದಮೇಲೆ ಗುಡ್ಡ ತುಮಕಟ್ಟಿ, ಕೊಕ್ನೂರು ಕಂಪ್ಲೀಟ್ ಮ್ಯಾಲಿರ್ತಕ್ಕಂಥ ಬೆದ್ದು ಅದೆಲ್ಲ ಗೊಂಜಾಳ. ಯಾವ ಹಳ್ಳಿಗಿಲ್ಲ ಅಂತೀರಿ? ಬಾನಹಳ್ಳಿ ಎಷ್ಟು ಪರ್ಸೆಂಟ್ ಇದೆ ಹೇಳ್ರಿ? ಸಿಕ್ಸ್ಟಿ ಪರ್ಸೆಂಟ್ ಬೆದ್ದಿರೋದ್ರಲ್ಲಿ ನಾಲ್ಕಣಿ ನೀರು ಅಷ್ಟೇ ಇರೋದು.
ಅದು ರೈನಿ ಸೀಸನ್ ಈಗ ಓವರ್ಫ್ಲೋ ಆಗಿ ಬಂದಿರೋದು ಅಷ್ಟೇ ಅದು.
ನಾವು ಸರ್ ಎರಿ ಭೂಮಿನ ಎರಡೆರಡು ಸಲ ರೂಟ್ ಹೊಡೆದು ಬಿತ್ತಿದ್ರೆ ಹೊಡೆದು ಬಿಟ್ಟಿದ್ದ ತಕ್ಷಣ ಮತ್ತೆ ಮಳೆ ಬಂತು ಅಂತ ಕರೀರಿ. ನಮ್ಮ ಶಿವಕುಮಾರ್ ಸ್ವಾಮಿ ಎಷ್ಟು ಚರ್ಚೆ ಮಾಡಿದ್ದೀವಿ ಹೊಲ ನೋಡಿದ್ವಿ. ಆದೇಶ ಬಂದ್ರೆ ನೋಡ್ತೀವಿ ಅಷ್ಟೇ. ನನಗೆ ಮ್ಯಾಲಿಂದ ಆದೇಶ ಬಂದ್ರೆ ನಾನು ನೋಡ್ತೀನಿ. ನಾನು ಬರೀ ಕಣ್ಣಿಂದ ನೋಡಿ ಏನು ಮಾಡೋದು? ಬರಲಿಲ್ಲ ಅಂದ್ರೆ ನನಗೆ ಅಧಿಕಾರ ಇಲ್ಲ.
ಬ್ಯಾಂಕ್ ಆದೇಶ ಭದ್ರಾವತಿ ಆದ್ರೆ ಮಾತ್ರ ಸೋಮವಾರ ಬರ್ತಾರೆ.
ಸರ್ವೆ ಮಾಡಿ ಹಾಂ ಬರ್ತಾರಲ್ರಿ.
ಇವಾಗ ಏನಾಗಿದೆ ಅಂದ್ರೆ ಎಲ್ಲೆಲ್ಲಿ ಲಾಸ್ ಆಗಿರ್ತದೆ ಅಲ್ಲೆಲ್ಲಿ ಮಾಹಿತಿ ಆಧಾರದ ಮೇಲೆ ಮಾಡ್ತಾರೆ.
ಸರ್, ಡಿಕ್ಲೇರ್ ಸರ್ಕಾರ ಮಾಡ್ತದ ಸರ್, ಸರ್ಕಾರ ಕೆಲಸ ಅದು ಮಾಡ್ತದೆ.
ಮಾಹಿತಿ ಇಲ್ಲ. ಅಗ್ರಿಕಲ್ಚರ್ ಆಫೀಸರ್ ಆಗ್ಬೇಕು ಅಂತ ನಾವು ಒತ್ತಾಯ ಮಾಡಿ ಹೇಳೋದು.
ಇಲ್ಲಿಂದ ರಿಪೋರ್ಟ್ ಹೋಗ್ಬೇಕಲ್ಲ ಸರ್, ರಿಪೋರ್ಟ್ ಈಗ ನಾವು ಬಂದಿದ್ದೀವಿ, ಮಾತಾಡ್ತಿದೀವಿ ಮಾತಾಡ್ತಿದ್ದೀರಿ.
ನೀವು ಅವ್ರ ಹತ್ರ
ಹಿಂಗ ಅಲ್ಲಿ ಕೃಷಿ ಸಚಿವರು ಕೃಷಿ ಆಯುಕ್ತರು ಕುತ್ಕೊಂಡು ಮಾತಾಡುವಾಗ ಯಾವ ಡಿಸ್ಟಿಕ್ ಇಂದ ಏನು ಅಂತ ವರದಿ ಕೇಳಿದಾಗ ಇವ್ರು ಸುಮ್ಮನೆ ಕುತ್ಕೊಂಡು ಆಸ್ಪತ್ರೆಗೆ ಅದಾರ ನಮ್ ಜೇಡಿ ಅಂತಂದ್ರೆ ಹಂಗ ವರದಿ ಬರ್ತದ, ಹಂಗ ಪರಿಹಾರ ಬರ್ತದ ನಮಗೆ? ಸತ್ವಿ ಅಂತ ನಾವಲ್ಲಿ ಅವ್ರು ಒಬ್ರು ಮನ್ಕೊಂಡ್ವಿ ಅಂದ್ರ ಇಡೀ ರೈತ ಕುಲ ಸಾಯ್ತು ಅಂತ ಮೆಕ್ಕೆಜೋಳದ ರೈತರು.
ಪೂರ ಸತ್ವಿ.
ಮಾತಾಡ್ಸಿದ್ರೆ ಮಾತಾಡ್ತಾರೆ, ಮಾತಾಡ್ಸಿದ್ರೆ ಏನ್ ಮಾತಾಡ್ತಾರೆ? ಹ್ಞೂ ಆಯ್ತು ನಡಿಯಪ್ಪ ಅಂತ. ನೀವ್ ಇದೀರಿ ಮಾತಾಡ್ತೀವಿ, ನೀವಿಲ್ಲ ಅಂದ್ರೆ ಏನ್ ಮಾತಾಡ್ತೀವಿ? ಖಾಲಿ ಚೇರ್ ಕೂಡ ಮಾತಾಡಕ್ಕಾಗತ್ತ? ಹಂಗಾಗಿದೆ ಪರಿಸ್ಥಿತಿ ದಾವಣಗೆರೆ ಜಿಲ್ಲೆ. ಒಂದೂವರೆ ತಿಂಗಳಿಂದ ಮಲ್ಕೊಂಡದ. ಇಲ್ಲಿ ನಮ್ಮ ಜಿಲ್ಲೆ ನಮ್ಮ ತಾಲೂಕೊಳಗೆ ಆಕ್ಟಿವ್ ಆಗಿದ್ದೀರಿ ಅಂತಂದ್ರೆ ಇಲ್ಲಿ ಬರೀ ನಲವತ್ನಾಲ್ಕು ಎಕರೆ ಹೆಕ್ಟರ್ ತೋರಿಸಿದಾರೆ.
ನಿಮಗೆ ಹತ್ತಾರು ಇಲಾಖೆಗಳದವು, ನಾವು ಒಪ್ಕೋಬೋದು. ಒಂದೇ ಒಂದು ಇಲಾಖೆಯನ್ನು ಸಮರ್ಥವಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅರ್ಥ ಏನು ಅಂತ ಯಾಕೆ ಇರ್ಬೇಕು ಅವರು ಹೇಳ್ರಿ.
ಹಾಕಿ ಸರ್ ಲೆಟರ್ ಹಾಕಿ ಸರ್, ಸಸ್ಪೆಂಡ್ ಅಲ್ಲ ಡಿಸ್ಮಿಸ್ ಮಾಡಿ.
ಕಲಾಸ್ ಹ್ಞೂ
ನಿಮಗೆ ಕಾನೂನು ಐತಲ್ಲ ಈಗ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಡಿಸ್ಮಿಸ್ ಮಾಡಿ.
ಮಾಡ್ರಿ, ಮಾಡಿ ಮಾಡ್ರಿ, ನಮ್ಮ ಮಾತಿ ಮೇಲೆ ಮಾಡಬಾರ್ದು.
ಈಗೇನು ಅವ್ರು ಒಪ್ಕೊಂಡಾರ, ತಪ್ಪಾಗಿದೆ ಅಂತ ಒಪ್ಕೊಂಡಾರ.
ಒಪ್ಕೊಂಡೆ ಮತ್ತೆ. ಹ್ಞೂ ಬರ್ರಿ, ಮೊನ್ನೆ ಹೋಗಿ ತೋರಿಸ್ತೇನೆ ಅಂತ ಹೊಂಟಿದ್ವಿ, ಬರ್ರಿ ಜೊತೆಗೆ ಈಗ ಜೆ ಡಿ ಜೊತೆಗೆ. ತಪ್ಪಾಗಿದ್ರೆ ಓಕೆ ಬರುತ್ತೆ ಎಲ್ಲ ಸಾಬೀತು ಮಾಡಕ್ಕೆ ಹಿಂಗೆ ಎಳೆಯಕ್ಕೆ ನೋಡ್ತಾರೆ.
ಈ ಭಾಗ ಸಹ ಕುರುಬರಹಳ್ಳಿ, ಒಟ್ಟಿಗಿನಹಳ್ಳಿ, ಕೊಂಡಜ್ಜಿ, ಬಳ್ಳಾಪುರ, ಗಂಗನಾಸಿವರೆಗೆ ಮೆಕ್ಕೆಜೋಳ ವೀಕ್ಷಣೆ ಮಾಡಿ ಸರ್. ಆ ಭಾಗಕ್ಕೆ ಒಂದು ದಿವಸ ಹೋಗಿ ನೋಡಿ ನೀವು, ಆಮೇಲೆ ಇದನ್ನು ಮಾಡಿ.
ನಲವತ್ತು ಚೀಲ ಬೆಳೀತಕ್ಕಂಥ ಬಾನುವಳ್ಳಿ ಏರಿ ಒಳಗೆ ಲಾಸ್ ಆಗೈತಿ, ನಾವು ರೈತರು ಈ ರೀತಿ ಹಾಳಾಗಿದ್ದೀವಿ, ಎರಡೆರಡು ಸಲ ಬಿತ್ತಿದ್ದೇವೆ ಅಂತ ನಿಮ್ಮ ಕಣ್ಣಿಗೆ ಒಪ್ಪಿಗೆ ನೀವು ಹೌದಾಗಿದ್ರೆ ಎರೆಯ ಜೋಳ ಇಟ್ಟಿಟ್ಟು ಹತ್ರ ಇದ್ದು ಬರೀ ನಲವತ್ತು ಚೀಲ ಕಮ್ಮಿ ಒಂದು ಗು ಒಂದು ಚೀಲ ಬೆಳೆದಿಲ್ಲ ನಾವು.
ಬಟ್ ಇದು ಒಂದು ಸ್ವಲ್ಪ ಮಾಹಿತಿ
ಅದನ್ನೇ ಟೈಪ್ ಮಾಡಿ ಸರ್. ಇಪ್ಪತ್ತೆರಡು ಜನ ಆಗ್ತಾ ಇದ್ದಾರೆ ಸರ್. ಅವ್ರ ಎಚ್ ಆರ್ ಎಮ್ ಎಸ್ ನಂಬರ್ಗಳೆಲ್ಲ ಟೈಪ್ ಮಾಡ್ತಾ ಇದ್ದಾರೆ.
ಹ್ಮ್ ಮಾಡಿ ಇಲ್ಲೇ ನಮ್ಮ ನಮ್ಮ ಚೇಂಬರಿಗೆ ಕೂತ್ಕೊಂಡು ಮುಗ್ಸ್ಕೊಂಡ್ ಬರ್ತೀನಿ.
ಆದ ಕೂಡಲೇ.
ಇಲ್ಲೇ ಕೂತ್ರಿ ನಾನು ಬರ್ತೀನಿ ನಾನು.
ಹಾಂ
ನಮ್ಮ ಇದು ಕ್ರಿಯೇಟಿವ್ ಚೇಂಬರ್ನಲ್ಲಿ ಮುಗ್ಸ್ಕೊಂಡ್ ಬರ್ತೀನಿ.
ಓಕೆ ಓಕೆ.
ಸಮೀಕ್ಷೆ ನೋಡ್ತಾ ಇದ್ದೀವಿ. ಸಮೀಕ್ಷೆಗಿರ್ತಕ್ಕಂಥ ಕ್ಯೂರಿಯಾಸಿಟಿ ಪ್ರತಿಯೊಬ್ಬ ಅಧಿಕಾರಿಗಳು ಅಲ್ಲ, ಸರ್ಕಾರಿ ಆದೇಶ ಸರ್, ಅದ ಜನರ ಆದೇಶ ಸರ್ಕಾರಿ ಆದೇಶಕ್ಕಿಂತ ದೊಡ್ಡದು.
ಕ್ಯೂರಿಯಾಸಿಟಿ ಅಲ್ಲ, ಸರ್ಕಾರಿಗೆ ಅದು ಏಳನೇ ತಾರೀಕು ನಾವು ಮುಗಿಸ್ಬೇಕಂತ ಆದೇಶ ಮಾಡಿ ನಮಗೇನ ನೀವು ಹೇಳೋ ಲೆಕ್ಕ ನೋಡಿದ್ರೆ ನಾನೇ ಏನೋ ಇಂಟ್ರೆಸ್ಟ್ನಾಗ ಅರಿಯರ್ ತಗೊಂಡಿದ್ದೆ ಅನ್ನಂಗೆ ಹೇಳ್ತಿರಲ್ಲ.
ನಾನು ಹೇಳೋದು ಇಲ್ಲ ಸರ್, ಪ್ರತಿಯೊಬ್ಬ ಅಧಿಕಾರಿಗಳು ಅಷ್ಟು ಭಯಭೀತರಾಗಿದಾರಲ್ಲ, ನಮ್ಮ ಕೆಲಸಕ್ಕೂ ಅಷ್ಟು ತಗೊಳ್ರಿ.
ಏನ್ ಮಾಡೋಣ, ಪ್ರೆಷರ್ ಈಗ ಹಂಗೈತಿ. ಈಗ ನಾವು ನೌಕರಿ ಸಾಕಾಗ್ಬಿಟ್ಟೈತಲ್ಲೇ, ಪ್ರೆಷರ್
ನಾನು ಹೇಳೋದು ಅಷ್ಟು ತಗೊಳ್ರಿ,
ಅದು ಹೆಂಗ್ ಸರ್
ಐತಿ.
ಯಾಕೆ ತಗೋಬಾರ್ದು?
ಸಾಕಾಗೈತೆ ಸರ್?
ಡೇ ಡೇ ಅಂಡ್ ನೈಟ್ ಮಾಡಕತ್ತೀವಿ, ರಾತ್ರಿ ಒಂಬತ್ತು ಹತ್ತು ಸರ್ಕಾರ ಪ್ರೆಷರ್ ಐತಿ.
ಹೌದು, ರಜೆ ಇಲ್ಲ. ಭಾನುವಾರ ಬಂದಿದ್ರು ನಮ್ಮ ಮನೆಗೆ. ಹಂಗೆ ನಮ್ಮ ಕೆಲಸನೂ ಮಾಡಿಸ್ರಿ ಅವ್ರು ಕೂಡ.
ಎಷ್ಟು ಗಂಟೆಗೆ ಬಂದ ನಿಮ್ಮ ಮನೆಗೆ? ನಿಮ್ಮ ಮನೆಗೆ ಎಷ್ಟು ಗಂಟೆಗೆ ಬಂದ?
ಎಂಟು ಗಂಟೆಗೆ ನಾನು ಎಲ್ಲ ಇಲ್ಲ ಅಂತ ಹೇಳ್ಬಿಟ್ಟೆ. ಸುಮ್ಮ ಬರ್ತಾ ಹೋಗಪ್ಪ ಅಂದ್ರೆ ಎರಡು ಮೂರು ನಿಮಿಷ ಎಬ್ಬಿಸಿ ಕಳಿಸಿದ್ರು.
ಅಪ್ಪ ಅಲ್ಲ ಪರಮೇಶಣ್ಣ,
ಸುಳ್ಳು ಹೇಳಿದನು ಸತ್ಯ.
ಅಲ್ಲ, ಅದು ಸತ್ಯ ಹೇಳಕತ್ತೀನಿ.
ಅವ್ರು ಎಂಟು ಗಂಟೆಗೆ ಅಲ್ಲಪ್ಪ, ಎಂಟು ಗಂಟೆಗೆ ಬರಲಿ ಹತ್ತು ಗಂಟೆಗೆ ಬರಲಿ, ಏನ್ ಭಾರಿ ನೂರೈವತ್ತು ಮನೆ ಸಮೀಕ್ಷೆ ಮಾಡೋದು?
ಈಗ ಏನು
ಹಾ,
ಏನ್ ಮಾಡ್ತಾರ ಮಾಡ್ತಾರೆ ಮಾಡ್ತಾರೆ ಮೆಂಬರ್ಗಳು.
ಅದೇನ್ ದೊಡ್ಡ ವಿಚಾರ ಅಲ್ಲ ಸರ್. ಅಲ್ಲಿ ಅಷ್ಟಕ್ಕಂತ ಪೋಸ್ಟ್ ಇದಾವೆ, ಅಷ್ಟಕ್ಕಂತ ಟೀಚರ್ಸ್ ಅದಾರೆ, ಅಷ್ಟು ಕೆಲಸ ಮಾಡ್ತಾರೆ. ಈಗ ವೆಕೇಶನ್ ಐತಿ, ಮಾಡ್ತಾರೆ.
ನಾನು ನನ್ನ ಮಗಳು ಕೂಲಿ ಮಾಡಿ ಜೀವನ ಮಾಡೋದು, ಊರು ಮಾಡ್ಕೊಂಡು ಫ್ಯಾಕ್ಟ್ರಿ ಮಾಡಿ ಫ್ಯಾಕ್ಟ್ರಿ
ಅದ್ರದ್ದು ನಮಗೆ ಸಂಬಂಧ ಇಲ್ಲ ಸರ್. ಅದು ಅದು ಲೀಫಿಂದ
ಅಲ್ಲ
ಮಾಡಿ
ವಿಚಾರ.
ಅಲ್ಲ, ನಾವು ಈಗ ಪೂರ್ತಿ ಒಮ್ಮೆ ಒಂದು ಏಳು ಎಂಟು ದಿನ ಆಯ್ತು ಈಗ ಬರೀ ಅದರದೇ ಅಂತ ಹೇಳಿ.
ಅದನ್ನೇ ಹೇಳಕತ್ತೀನಿ ಸರ್. ಅಷ್ಟು ಕ್ಯೂರಿಯಾಸಿಟಿ ನಮ್ಮ ರೈತರ ಬಗ್ಗೆ ಇಲ್ಲ ನಿಮಗೆ. ಅದು ನಮಗೆ ಇದೇ ಸಮೀಕ್ಷೆಯನ್ನ ರಾಜಕಾರಣಿ ಮತ್ತು ಸರ್ಕಾರಿ ನೌಕರದಾರಿ ಮಾಡಿಸ್ಲಿ, ಈ ನಮ್ಮ ದುಡ್ಡು ಎಲ್ಲೈತೆ ಒಂದೇ ತಿರುಗಿ ಸಿಗ್ತದೆ.
ಸರ್ ಸರ್ ನಮಸ್ಕಾರ, ಹೇಳಿ.
ಅಷ್ಟು ಮಾಡ್ರಿ.
ರೈತ ಸಂಘ ಸರ್.
ಇವ್ರನ್ನೇನು ಮಾಡ್ರಿ, ಬಡಪಾಯಿ ಸಮೀಕ್ಷೆನ ಮಾಡ್ರಿ. ಬೇಡ ನೋಡಾಗ ದುಡ್ಡು ಹೆಂಗ್ ಬೀಳ್ತೈತಿ ಸರ್ಕಾರ ಎಕ್ದಮ್ ರೈತರು ಹೇಳ್ತಾರೆ, ಇಂಡಸ್ಟ್ರಿ ಹೇಳ್ತಾವೆ, ರೋಡ್ ರಿಪೇರಿ ಎಲ್ಲ ಹಾಕವು, ಯಾಕೆ ಮಾಡಬಾರ್ದು?
ಸರ್ವೆ ಸರ್ವೆ ನಂಬರ್ ಎಪ್ಪತ್ತೆಂಟು. ಈಗ ಬಂದಿದ್ನಲ್ಲ. ಹಾಂ, ಸರಿ. ಹಾಂ ಹಾಂ ಹಾಂ.
ಅವ್ರನ್ನವ್ರು ಸಮೀಕ್ಷೆ ಮಾಡೋದ್ರಲ್ಲಿ ನಮ್ಮನ್ನು ಮಾಡ್ತಾರಂತ ಬಡವರು.
ದೇವೇಂದ್ರಪ್ಪ. ಓ, ಅವರಾ? ಸರಿ ಸರಿ ಸರಿ.
ಈಗ ಯಾವಾಗ ಡೈರೆಕ್ಷನ್ ಕೊಡ್ತೀವಿ ಸರ್? ಮತ್ತೆ ಈಗ ವರದಿ ಕೊಡಕ್ಕೆ ಹಾಂ
ನಾಳೆ ಕರೆಸ್ತೀನಿ ನಾನು. ನಾಳೆ ಕರೆಸ್ತೀನಿ, ಬರ್ತಾರಲ್ಲ ಬೆಳಿಗ್ಗೆ.
ಬೆಳಿಗ್ಗೆ ಕರೆಸ್ತಾರ ಏನು ಸರ್?
ಏಒಗಳನ್ನು ಕರ್ಕೊಂಬರಕ್ಕೆ ಹೇಳ್ತೀನಿ. ಏಒಗಳನ್ನು ಕರ್ಕೊಂಬರಕ್ಕೆ ಹೇಳ್ತೀನಿ.
ಎಲ್ಲ ಕರ್ಕೊಂಬಂದು ಮತ್ತೆ ಹೊಸದಾಗಿ ಈಗ ನಲವತ್ನಾಲ್ಕಕ್ಕಿಂತ ಹೆಚ್ಚುವರಿಯಾಗಿರ್ತಕ್ಕಂಥದ್ದು ಏನು ಮಳೆ ಆಶ್ರಿತ ಭೂಮಿ ಐತಲ್ಲ ಸರ್, ಅದನ್ನ ಕರೆಕ್ಟಾಗಿ ಅಪ್ಡೇಟ್ ಮಾಡಿ ವರದಿ ಕೊಡಕ್ಕೆ ಹೇಳಿ ಸರ್. ನಾವು ವರದಿ ನಮ್ಗೆ ಯಾವಾಗ ಸಿಗ್ತದೆ ಸರ್?
ಬೇಕು ಒಂದು ನಾಲ್ಕೈದು ದಿನ.
ಸರ್, ನೀವು ಹೊಂಟೊತ್ನಾಗ ನಾವು ಬದುಕ್ಬಿಟ್ಟಿರೋದು, ನಾವು ನಿಮ್ಮ ಜೊತೆಗೆ ಬರೋದು. ನಮ್ಗೆ ಎಣ್ಣೆ ಹಾಕ್ಸ್ಬೇಡ್ರಿ, ಊಟ ಹಾಕ್ಸ್ಬೇಡ್ರಿ, ಚಹಾ ಕೊಡಬೇಡ್ರಿ. ನಾವು ಸಮಾಜ ಸೇವಕರು, ನಾವು ನಿಮ್ಮ ಹಿಂದೆ ಬರ್ತೀವಿ.
ನಮ್ಮ ಜಮ್ಮಣ್ಣ ಅಂತ ಮಾಡ್ತಾನೆ.
ಯಾರು ಯಾರು ಜೀವನ ಇಲ್ರಿ, ಅವ್ನು ಅವನು ನಾವು ಮಿಲಿಟರಿ ಸಿಸ್ಟಮ್ ನಮ್ದು. ನಾವು ಅವ್ನು ಶಂಬಣ್ಣ ಮೇಲೆ ಹಾಕಿದ್ವಿ, ಪರಮೇಶ್ವರನ ಮೇಲೆ ಅದಿಲ್ಲ ಸರ್. ನಮ್ಮ ಹತ್ರ ಬರ್ತೇವೆ,
ನಾವು ಸರ್ಕಾರದ ಜೊತೆ ಮಾತಾಡ್ಬೇಕು ಸರ್, ಮಿನಿಸ್ಟ್ರ್ ಜೊತೆ.
ಮಾತಾಡ್ರಿ. ನಾನು ನಾ- ನಾಳೆ ಈಗ ಈಗ ಹೇಳಿ
ನೀವು ನಮಗೆ ವರದಿ ಕೊಡಿ.
ವರದಿ ಕೊಟ್ಟು ಮಾತಾಡ್ತೇವೆ ಸರಿಯಾದ ರೀತಿ.
ಫೋನ್ ಮಾಡಿದ್ರು, ನೀವು ಅಲ್ಲೇ ಕೂತ್ಕೊಂಡಿದ್ದು ಮಾತಾಡಿದ್ದು ಹೇಳಿದ್ರು. ಏನಾಗಿತ್ತು ವಾಸ್ತವಾಂಶ ಹೇಳ್ರಿ ಅಂತಂದೆ. ಆ, ಇದೇ ಹಿಂಗ ಲಾಸ್ ಆಗಿದೆ ಅಂತ ಅಂತಾರೆ ಸರ್. ಮತ್ತೆ ಹಂಗೇನಿದ್ರೆ ಕಳಿಸ್ಬೇಕಲ್ಲ ನಾವು. ಅದನ್ನ ಯಾಕೆ ಐ ನಾವು ಐಡ್ ಮಾಡೋದು ಗೀಡ್ ಮಾಡೋದು ನಮಗೆ ಬಂದು ವರದಿ. ಆ್ಯಕ್ಚುಲಿ ನಾನೇನು ಎಂಟು ಎಂಟು ಹೆಕ್ಟರ್ ಜಾಸ್ತಿ ಕೊಟ್ರೆ ಇನ್ನೂ ಅಕ್ಕಪಕ್ಕ ಯಾರು ಬಂದ್ರೆ ಮತ್ತೆ ಲೇಟ್ ಆದ್ರೆ ಇದಾಗ್ತೈತಿ, ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಇರಲಿ. ನಾವು ಅಲ್ಲಿ ಲಾಸ್ ಇದು ವೆರಿಫಿಕೇಶನ್ ಮಾಡೋ ಥರ ಸ್ವಲ್ಪ ಟೂ ತ್ರೀ ಪರ್ಸೆಂಟ್ ವೇರಿಯೇಷನ್ ಆಗ್ತೈತಿ, ಕಳಿಸ್ಕೊಡ್ರಿ ಅಂತ ಹೇಳಿ ಏನು ಸರ್ವೆ ಮಾಡಿ ಕೊಟ್ಟರು ಆ ಬೇಸಸ್ ಮೇಲೆ ರಿಪೋರ್ಟ್ ಕಳಿಸ್ಕೊಡ್ರಿ.
ಯಾವ ರೀತಿ ಅನಾಲಿಸಿಸ್ ಮಾಡಿದ್ರು, ಯಾವ ರೀತಿ ಅನಾಲಿಸಿಸ್ ಮಾಡಿ ಆ ನಾ ನಲವತ್ನಾಲ್ಕು ಅಂತಂದ್ರು, ಅದು ಹೆಂಗ ಯಾವ ಒಂದು ಊರಿಗೆ ಒಂದೇ ಎಕರೆ ಎರಡೇ ಎಕರೆ ಸಿಗ್ತೈತೆ?
ಹೆಂಗೆ
ಪಕ್ಕ ತಪ್ಪಂದ್ರು ಅವ್ರನ್ನ ಕ್ರಮ ತೇರಲ್ಲ ಸರ್.
ಖರೀದಿ ಕೇಂದ್ರ ಖರೀದಿ ಖರೀದಿ ಊರಿಗೆ ಅರ್ಧ ಎಕರೆ ಸರ್, ಊರಿಗೆ ಅರ್ಧ ಎಕರೆ.
ಇನ್ಚಾರ್ಜ್ ಅಂತ ಹೇಳಿ ಮತ್ತೆ ಹೆಂಗ ಡಿಪಾರ್ಟ್ಮೆಂಟ್ ಅಂತೀರಿ ನೀವು
ಅಲ್ಲ, ಊರಿಗೆ ಹಾಕಲ್ಲ, ಬಿತ್ತನೆ ಕ್ಷೇತ್ರದ ಮೇಲೆ.
ಅಲ್ಲ ಸರ್, ಎರಡು ಅವರ್ ಇದು ಯಾವ್ದೋ ಫೈಲ್ ಪೆಂಡಿಂಗ್ ಇಟ್ಕೊಂಡಿದ್ದೀನಿ ಸರ್, ನೂರ ಎಪ್ಪತ್ತು.
ಊರಿಗೆ ಊರಿಗೆ ಹಂಚಕ್ ಬರಲ್ಲ ಅದೇ.